ಶರೀಅತ್ನ ಪ್ರಕಾರ ಯಾವುದೇ ಹೆಣ್ಣುಮಕ್ಕಳು ಶಾಲೆಗೆ ಹೋಗಬಾರ್ದಂತೆ, ಏನಂತೀರಾ?
ನೋಡಿ, ಪ್ರವಾದಿಯವರ ಒಂದು ವಚನ ಇದೆ, ತಲಬುಲ್ ಇಲ್ಮಿ ಫರೀಲತುನ್ ಅಲಾ ಕುಲ್ಲಿ ಮುಸ್ಲಿಮಿನ್ ವ ಮುಸ್ಲಿಮತಿನ್ ಅಂತ. ಪ್ರತಿಯೊಬ್ಬ ಮುಸ್ಲಿಂ ಪುರುಷ ಮತ್ತು ಮಹಿಳೆಯರ ಮೇಲೆ ಶಿಕ್ಷಣ ಕಡ್ಡಾಯ ಅಂತ. ಶಿಕ್ಷಣ ಎಂಬುದಕ್ಕೆ ಇಸ್ಲಾಮಿನಲ್ಲಿ ಏನು ಗೆರೆ, ಬೌಂಡ್ರಿ ಎಲ್ಲ ನಿಶ್ಚಯಿಸಲಾಗಿಲ್ಲ. ಇದು ನೀವು ಕಲಿಬೇಕಾದ ಶಿಕ್ಷಣ, ಇದು ಕಲಿಬಾರ್ದ ಶಿಕ್ಷಣ ಅಂತ. ನೀವು ಸೈನ್ಸ್ ಕಲೀರಿ, ಆರ್ಟ್ಸ್ ಕಲೀರಿ, ಟೆಕ್ನಾಲಜಿ ಕಲೀರಿ, ನೀವು ಯಾವುದು ಬೇಕಾದರೂ ಕಲೀರಿ. ಮತ್ತು ಶಿಕ್ಷಣಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟ ಧರ್ಮ ಇಸ್ಲಾಂ. ಕುರ್ಆನ್ನಲ್ಲಿ ಅತಿ ಹೆಚ್ಚು ಚರ್ಚೆಗೆ ಬಂದ ವಿಷಯ ದೇವರು, ದೇವನ ಬಗ್ಗೆ ಅತಿ ಹೆಚ್ಚು ಚರ್ಚೆ ಇದೆ ಕುರ್ಆನ್ನಲ್ಲಿ. ಎರಡನೆಯ ಪ್ಲೇಸಿನಲ್ಲಿ ಇರುವುದು ಇಲ್ಮ್ ಅಂತ. ಇಲ್ಮ್ ಅಂದರೆ ಅರಿವು, ನಾಲೆಜ್, ಶಿಕ್ಷಣ. ಕುರ್ಆನ್ನ ಪ್ರಪ್ರಥಮ ಸೂಕ್ತವೇ ನೀವು ಓದಬೇಕು ಅಂತ ಇರುವುದು, ಕಲಿಬೇಕು ಅಂತ. ಆದ್ದರಿಂದ ಇಸ್ಲಾಮಿನಲ್ಲಿ ಶಿಕ್ಷಣಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ಇದೆ. ಮತ್ತು ಈ ಶಿಕ್ಷಣ ಪಡೆಯುವಲ್ಲಿ ಪುರುಷರು ಮತ್ತು ಮಹಿಳೆಯರು ಎಂಬ ಯಾವ ವ್ಯತ್ಯಾಸವೂ ಇಸ್ಲಾಮಿನಲ್ಲಿ ಖಂಡಿತ ಇಲ್ಲ.
ಹಾಗೆ ಎಲ್ಲ ಮಹಿಳೆಯರು ಶೈಕ್ಷಣಿಕವಾಗಿ ಮುಂದುವರಿಯಲಿಕ್ಕೆ ಎಲ್ಲ ಥರದ ಅವಕಾಶವನ್ನು ಇಸ್ಲಾಂ ಕಲ್ಪಿಸಿಕೊಡುತ್ತದೆ.
ಕಲ್ಪಿಸಿಕೊಡುವುದರಿಂದಲೇ ಇವತ್ತೇನಾಗಿದೆ, ಕೆಲವರೆಲ್ಲ ಹಳೆಯ ವಿಷಯವೇ ಮಾತಾಡ್ತಾ ಇರ್ತಾರೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಕೊಡಬೇಕು ಅಂತ. ಈಗ ನೀವು ಯಾವ ಕಾಲೇಜಿಗೆ ಹೋದರೂ ಮುಸ್ಲಿಂ ಹೆಣ್ಣು ಮಕ್ಕಳು ಡಾಕ್ಟರ್ಸ್ಗಳಾಗ್ತಾ ಇದ್ದಾರೆ, ಇಂಜಿನಿಯರ್ಸ್ಗಳು, ಅವರೇ ಅಡ್ವೊಕೇಟ್ಸ್ಗಳಿದ್ದಾರೆ. ಅವರಿಲ್ಲದ ಕ್ಷೇತ್ರಗಳೇ ಇಲ್ಲ, ಕಲಿಯದ ಹೆಣ್ಣು ಮಕ್ಕಳೇ ಇಲ್ಲ.
ಮುಸ್ಲಿಂ ಹೆಣ್ಣು ಮಕ್ಕಳು ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರೆ, ಅವರು ಕೆಲಸಕ್ಕೂ ಹೋಗ್ತಾ ಇದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಿ.
ಖಂಡಿತ ಹೋಗ್ತಾರೆ. ಮತ್ತು ಕೆಲಸಕ್ಕೆ ಹೋಗ್ಬೋದು. ಇಸ್ಲಾಮಿ ಶರೀಯತ್ತಿನಲ್ಲಿ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋಗಬಾರ್ದು ಅಂತ ಯಾವ ನಿಯಮಗಳು ಇಲ್ಲ. ಇಸ್ಲಾಮಿನಲ್ಲಿ ಆರ್ಥಿಕ ಹೊಣೆಗಾರಿಕೆ ಪುರುಷನ ಮೇಲಿದೆ. ಒಂದು ಕುಟುಂಬವನ್ನು ಸಾಕಬೇಕಾದ ಹೊಣೆಗಾರಿಕೆ ಪುರುಷನಿಗೆ. ಆದರೆ ಮಹಿಳೆ ಕೆಲಸಕ್ಕೆ ಹೋಗಬಹುದು, ಅವಳು ಸಂಪಾದಿಸಬಹುದು, ಅವಳಿಗೆ ಪೂರ್ಣ ಸ್ವಾತಂತ್ರ್ಯ ಇದೆ.